ಸೌರಶಕ್ತಿ ನಮ್ಮ ಜಗತ್ತನ್ನೇ ಬದಲಾಯಿಸ್ತಿದೆ ಅಲ್ವಾ? ಆದರೆ ಸೂರ್ಯನ ಬೆಳಕನ್ನ ವಿದ್ಯುತ್ತಾಗಿ ಪರಿವರ್ತಿಸುವ ಆ ಪುಟ್ಟ ಹೊಳೆಯೋ ವಸ್ತುವಿನ ಒಳಗೆ ನಿಜವಾಗಿ ಏನಿದೆ ಅಂತ ಎಂದಾದ್ರೂ ಯೋಚಿಸಿದ್ದೀರಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಒಂದು ಮರಳಿನ ಕಣದಿಂದ ಶುರು ಮಾಡಿ ಅದು ಹೇಗೆ ನಮ್ಮ ಮನೆಗಳಿಗೆ ಬೆಳಕು ಕೊಡುವ ಸೋಲಾರ್ ಪ್ಯಾನೆಲ್ ಆಗಿ ಬದಲಾಗುತ್ತೆ ಅನ್ನೋ ಅದ್ಭುತ ಪಯಣವನ್ನು ನೋಡೋಣ. ಒಂದು ಸಣ್ಣ ಸೋಲಾರ್ ಸೆಲ್ ಒಳಗೆ ಸ್ಟೇಟ್ ಹೈವೇನಾ? ಕೇಳೋಕೆ ವಿಚಿತ್ರವಾಗಿರ್ಬೋದಲ್ವಾ? ಆದರೆ ಈ ಪ್ರಶ್ನೆನೇ ನಮಗೆ ಸೋಲಾರ್ ಸೆಲ್ ಹಿಂದಿರೋ ರಹಸ್ಯವನ್ನ ಬಿಚ್ಚಿಡೋಕೆ ಸಹಾಯ ಮಾಡುತ್ತೆ. ಈ ಹೈವೇ ಎಲ್ಲಿದೆ ಮತ್ತದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ಮುಂದೆ ತಿಳ್ಕೋತಾ ಹೋಗೋಣ. ನಮ್ಮ ಈ ಪಯಣ ಶುರುವಾಗೋದು ಎಲ್ಲೆಲ್ಲೂ ಸಿಗೋ ಒಂದು ತುಂಬಾನೇ ಸಾಮಾನ್ಯ ವಸ್ತುವಿನಿಂದ, ಅದುವೇ ಮರಳು. ಯಾಕಂದ್ರೆ ಪ್ರತಿಯೊಂದು ಮರಳಿನ ಕಣದಲ್ಲೂ ಸೌರಕ್ರಾಂತಿಯ ಮೂಲ ಘಟಕವಾದ ಸಿಲಿಕಾನ್ ಅಡಗಿದೆ. ಈ ಸಂಖ್ಯೆನೊಮ್ಮೆ ನೋಡಿ, ninety nine point nine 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 nine, ಒಂಬತ್ತು ಸಲ ನೈನ್. ಇದು ಸೋಲಾರ್ ಸೆಲ್ಗಳಲ್ಲಿ ಬಳಸೋ ಸಿಲಿಕಾನ್ಗೆ ಬೇಕಾಗಿರೋ ಶುದ್ಧತೆ. ಅಂದ್ರೆ ಯೋಚನೆ ಮಾಡಿ, ಒಂದು ಬಿಲಿಯನ್ ಸಿಲಿಕಾನ್ ಅಣುಗಳಲ್ಲಿ ಒಂದೇ ಒಂದು ಬೇರೆ ಅಣು ಇರೋಕೆ ಚಾನ್ಸ್. ಈ ಅದ್ಭುತವಾದ ಶುದ್ಧತೆ ಇಲ್ಲ ಅಂದ್ರೆ ಸೂರ್ಯನ ಬೆಳಕನ್ನ ವಿದ್ಯುತ್ತಾಗಿ ಪರಿವರ್ತಿಸೋದು ಸಾಧ್ಯನೇ ಇಲ್ಲ. ಸರಿ, ಈ ಶುದ್ಧ ಸಿಲಿಕಾನ್ನಿಂದ ಶಕ್ತಿ ಹೇಗೆ ಬರುತ್ತೆ? ಮೊದಲನೇದಾಗಿ ಅದನ್ನ ತೆಳುವಾದ ಸೆಲ್ ಅಥವಾ ಕೋಶಗಳಾಗಿ ಕತ್ತರಿಸಲಾಗುತ್ತೆ. ವಿದ್ಯುತ್ ಉತ್ಪಾದಿಸೋ ಮೂಲ ಯೂನಿಟ್ ಇವೆ. ನಂತರ ಆ ಸೆಲ್ಗಳನ್ನೆಲ್ಲ ಒಟ್ಟಿಗೆ ಜೋಡಿಸಿ ರಕ್ಷಣೆಗಾಗಿ ಒಂದು ಫ್ರೇಮ್ ಒಳಗೆ ಇಟ್ಟಾಗ ನಮಗೆಲ್ಲರಿಗೂ ಗೊತ್ತಿರೋ ಸೋಲಾರ್ ಪ್ಯಾನಲ್ ಅಥವಾ ಮಾಡ್ಯೂಲ್ ರೆಡಿಯಾಗುತ್ತೆ. ಈಗ ಆ ಪ್ಯಾನೆಲಿಂದ ಒಂದೇ ಒಂದು ಸಣ್ಣ ಸೆಲ್ಲನ್ನ ಹೊರತೆಗೆದು ಅದರೊಳಗೆ ಇಣುಕಿ ನೋಡೋಣ. ಇಂದು ನೋಡಕ್ಕೆ ಎರಡು ಲೇಯರ್ ಇರೋ ಒಂದು ಸಿಲಿಕಾನ್ ಸ್ಯಾಂಡ್ವಿಚ್ ತರ ಕಾಣುತ್ತೆ ಮತ್ತು ಅಸಲಿ ಮ್ಯಾಜಿಕ್ ನಡೆಯೋದೇ ಇಲ್ಲಿ. ಆ ಸ್ಯಾಂಡ್ವಿಚ್ನ ಎರಡು ಲೇಯರ್ಗಳೇ ಬೇಸ್ ಮತ್ತು ಎಮಿಟರ್. ಇವೆರಡೂ ಸೇರಿ ಒಂದು ರೀತಿ ಇಳಿಜಾರು, ಅಂದ್ರೆ ಒಂದು ಎಲೆಕ್ಟ್ರಿಕ್ ಫೀಲ್ಡ್ ಅನ್ನ ಸೃಷ್ಟಿ ಮಾಡುತ್ತವೆ. ಸೂರ್ಯನ ಬೆಳಕು ಬಿದ್ದ ತಕ್ಷಣ ಬಿಡುಗಡೆ ಆಗೋ ಎಲೆಕ್ಟ್ರಾನ್ಗಳು ಈ ಇಳಿಜಾರಿನಲ್ಲಿ ಒಂದೇ ದಿಕ್ಕಿಗೆ ಜಾರ್ಕೊಂಡು ಹೋಗ್ತವೆ. ನೋಡಿ, ಇದೇ ಕರೆಂಟ್ ಅಂದ್ರೆ. ಆದ್ರೆ ಇಲ್ಲೊಂದು ಇನ್ನೊಂದು ಮುಖ್ಯವಾದ ಭಾಗ ಇದೆ. ಸೆಲ್ ಮೇಲೆ ಬಿದ್ದ ಸೂರ್ಯನ ಬೆಳಕು ಕನ್ನಡಿಯಲ್ಲಿ ಹೊಡೆದ ಹಾಗೆ ವಾಪಸ್ ಹೋದ್ರೆ ಪವರ್ ವೇಸ್ಟ್ ಆಗುತ್ತೆ. ಇದನ್ನ ತಡೆಯೋಕೆ ನಮ್ಮ ಕನ್ನಡಕದ ಗ್ಲಾಸ್ ಮೇಲೆಲ್ಲ ಇರುತ್ತಲ್ಲ, ಠೀಕ್ ಹಾಗೆ ಒಂದು ಆಂಟಿ ರಿಫ್ಲೆಕ್ಟಿಂಗ್ ಕೋಟಿಂಗ್ ಹಾಕಿರ್ತಾರೆ. ಇದು ಹೆಚ್ಚು ಬೆಳಕನ್ನ ಸೆರೆ ಹಿಡಿದು ದಕ್ಷತೆಯನ್ನ ಜಾಸ್ತಿ ಮಾಡುತ್ತೆ. ಸರಿ, ಕರೆಂಟ್ ಉತ್ಪಾದನೆ ಆಯ್ತು. ಆದರೆ ಅದನ್ನ ಕಲೆಕ್ಟ್ ಮಾಡಿ ಹೊರಗೆ ತರೋದು ಹೇಗೆ? ಅದಕ್ಕೆ ಬೇಕು ನಮಗೊಂದು ಎಲೆಕ್ಟ್ರಿಕಲ್ ಹೈವೇ. ನೆನ್ಪಿದ್ಯಾ, ನಾವು ಶುರುವಿನಲ್ಲಿ ಕೇಳಿದ್ವಲ್ಲ ಒಂದು ಪ್ರಶ್ನೆ? ಆ ಸ್ಟೇಟ್ ಹೈವೇ ಇಲ್ಲೇ ಇದೆ. ಸೋಲಾರ್ ಸೆಲ್ ಮೇಲೆ ಕಾಣೋ ಈ ಬೆಳ್ಳಿಯ ಗೆರೆಗಳೇ ಆ ಹೈವೇ. ಟೆಕ್ನಿಕಲ್ ಆಗಿ ಇವನ್ನ ಬಸ್ ಬಾರ್ ಅಂತ ಕರೀತಾರೆ. ಸೆಲ್ನ ಬೇರೆ ಬೇರೆ ಕಡೆ ಹುಟ್ಕೊಂಡ ಎಲೆಕ್ಟ್ರಾನ್ಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಂದೆಡೆ ಸೇರಿಸಿ ಹೊರಗೆ ಕಳಿಸೋದೇ ಇವುಗಳ ಕೆಲಸ.
ಮೊದಲೆಲ್ಲ ಕೇವಲ ಮೂರೇ ಹೈವೇ ಅಥವಾ ಬಸ್ ಬಾರ್ಗಳನ್ನ ಬಳಸ್ತಿದ್ರು. ಇದರಿಂದ ಎಲೆಕ್ಟ್ರಾನ್ಸ್ಗಳು ಕಲೆಕ್ಷನ್ ಪಾಯಿಂಟ್ಗೆ ಬರೋಕೆ ತುಂಬಾ ದೂರ ಓಡಬೇಕಿತ್ತು. ದಾರಿಯಲ್ಲಿ ಸ್ವಲ್ಪ ಸುಸ್ತಾಗಿ ಶಕ್ತಿ ಕಳ್ಕೊಳ್ತಿದ್ದುವು ಅಂತಾನೆ ಅಂದ್ಕೊಳ್ಳಿ. ಆಮೇಲೆ ಇಂಜಿನಿಯರ್ಗಳು ನಾಲ್ಕು ಬಸ್ ಬಾರ್ಗಳನ್ನ ಬಳಸಿದ್ರು. ಇದರಿಂದ ಓಡೋ ದೂರ ಸ್ವಲ್ಪ ಕಡಿಮೆ ಆಯ್ತು, ದಕ್ಷತೆನೂ ಸ್ವಲ್ಪ ಜಾಸ್ತಿ ಆಯ್ತು. ಇವತ್ತಿನ ದಿನಗಳಲ್ಲಿ ಐದು ಬಸ್ ಬಾರ್ಗಳು ಸ್ಟ್ಯಾಂಡರ್ಡ್ ಆಗಿವೆ. ಈ ಡಿಸೈನ್ನಿಂದ ಎಲೆಕ್ಟ್ರಾನ್ಗಳಿಗೆ ಹತ್ರದಲ್ಲೇ ಒಂದು ಹೈವೇ ಸಿಕ್ಕಂತಾಗುತ್ತೆ. ಇದರಿಂದ ಪವರ್ ಲಾಸ್ ತುಂಬಾನೇ ಕಡಿಮೆ ಆಗಿ ಸೆಲ್ನ ಪೂರ್ತಿ ಸಾಮರ್ಥ್ಯವನ್ನ ಬಳಸ್ಕೊಳ್ಬೋದು. ಒಂದು ಸೋಲಾರ್ ಸೆಲ್ಲಿಂದ ಬರೋ ಕರೆಂಟ್ ಇದೆಯಲ್ಲ, ಅದರಿಂದ ಒಂದು ಮೊಬೈಲ್ ಫೋನ್ ಕೂಡ ಚಾರ್ಜ್ ಮಾಡೋಕ್ಕಾಗಲ್ಲ, ಅಷ್ಟು ಕಡಿಮೆ ಇರುತ್ತೆ. ಹಾಗಾಗಿ ನಮಗೆ ಬೇಕಾದಷ್ಟು ಪವರ್ ಪಡೆಯೋಕೆ ಈ ಸೆಲ್ಗಳನ್ನ ಒಟ್ಟಿಗೆ ಜೋಡಿಸಲೇಬೇಕು. ಸೆಲ್ಗಳನ್ನು ಜೋಡಿಸೋಕೆ ಎರಡು ಮುಖ್ಯ ವಿಧಾನಗಳಿವೆ. ಸೀರೀಸ್ ಕನೆಕ್ಷನ್ ಅಂದ್ರೆ ಟಾರ್ಚ್ ಲೈಟಲ್ಲಿ ಬ್ಯಾಟರಿಗಳನ್ನ ಒಂದರ ಹಿಂದೆ ಒಂದಿಡ್ತೀವಲ್ಲ, ಆ ರೀತಿ. ಇದರಿಂದ ವೋಲ್ಟೇಜ್ ಅಂದ್ರೆ ಕರೆಂಟ್ನ ಒತ್ತಡ ಜಾಸ್ತಿ ಆಗುತ್ತೆ. ಇನ್ನೊಂದು ಪ್ಯಾರಲಲ್ ಕನೆಕ್ಷನ್. ಇದರಲ್ಲಿ ವೋಲ್ಟೇಜ್ ಸೇಮ್ ಇರುತ್ತೆ, ಆದರೆ ಕರೆಂಟ್ ಅಂದ್ರೆ ವಿದ್ಯುತ್ನ ಫ್ಲೋ ಜಾಸ್ತಿ ಆಗುತ್ತೆ. ನಮಗ್ ಬೇಕಾದ ಪವರ್ಗೆ ತಕ್ಕಂತೆ ಇವೆರಡನ್ನು ಮಿಕ್ಸ್ ಮಾಡಿ ಡಿಸೈನ್ ಮಾಡಲಾಗುತ್ತೆ. ಸರಿ, ಇಲ್ಲಿವರೆಗೂ ನಾವು ಬಿಡಿ ಭಾಗಗಳನ್ನೆಲ್ಲ ನೋಡಿದ್ವಿ. ಈಗ ಇವೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನಮ್ಮ ಜಗತ್ತಿಗೆ ಶಕ್ತಿ ನೀಡುವ ದೊಡ್ಡ ಚಿತ್ರಣ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಎಲ್ಲದಕ್ಕೂ ಮೂಲ ಈ ಒಂದೇ ಒಂದು ಸೆಲ್. ಇದು ಸೌರಶಕ್ತಿಯ ಪಾಯ, ಒಂದು ಇಟ್ಟಿಗೆ ಇದ್ದ ಹಾಗೆ. ಆದ್ರೆ ಒಂದೇ ಇಟ್ಟಿಗೆಯಿಂದ ಮನೆ ಕಟ್ಟೋಕಾಗತ್ತಾ? ಇಲ್ಲ ಅಲ್ವಾ? ಹಾಗೇನೇ ಹಲವಾರು ಸೆಲ್ಗಳನ್ನ ಒಟ್ಟಿಗೆ ಸೇರಿಸಿ ಜೋಪಾನವಾಗಿ ಫ್ರೇಮ್ ಹಾಕಿದಾಗ ನಮಗೆ ಸಿಗೋದೇ ಒಂದು ಮಾಡ್ಯೂಲ್, ಅಂದ್ರೆ ನಮ್ಮ ಸೋಲಾರ್ ಪ್ಯಾನೆಲ್. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ಇಡೀ ಸಿಟಿಗೆ ಅಥವಾ ಫ್ಯಾಕ್ಟ್ರಿಗೆ ಕರೆಂಟ್ ಬೇಕು ಅಂದಾಗ ಸಾವಿರಾರು ಮಾಡ್ಯೂಲ್ಗಳನ್ನ ಒಟ್ಟಿಗೆ ಜೋಡಿಸಿ ಒಂದು ದೊಡ್ಡ ಅರೆಯನ್ನ ನಿರ್ಮಿಸಲಾಗುತ್ತೆ. ನೋಡಿ, ಒಂದು ಸಣ್ಣ ಮರಳಿನ ಕಣದಿಂದ ಶುರುವಾದ ಪಯಣ ಎಲ್ಲಿಗೆ ಬಂದು ಮುಟ್ಟಿದೆ ಅಂತ. ಹೀಗೆ ಒಂದು ಸಾಮಾನ್ಯ ಮರಳಿನ ಕಣ ಇವತ್ತು ಇಡೀ ಸಮುದಾಯಗಳಿಗೆ ಬೆಳಕು ಕೊಡುವ ತಂತ್ರಜ್ಞಾನದ ಹೃದಯ ಭಾಗವಾಗಿದೆ. ಇವೆಲ್ಲ ಕೇವಲ ಆರಂಭದ ಬಿಲ್ಡಿಂಗ್ ಬ್ಲಾಕ್ಸ್ಗಳಷ್ಟೇ ಆಗಿದ್ರೆ, ಈ ಶಕ್ತಿಯನ್ನ ಬಳಸಿ ನಾವು ಮುಂದೆ ಇನ್ನೇನೆಲ್ಲ ಸಾಧಿಸ್ಬೋದು ಯೋಚಿಸಿ.